ನಮಸ್ತೆ ಸ್ನೇಹಿತರೆ, ಮೊದಲು ಈ ವಿಡಿಯೋ ನೋಡ್ಕೊಂಬನ್ನಿ. ಈ ಥರ ಇದ್ದ ಫೋಟೋನ ಈ ಥರ ಮಾಡೋದು, ಹಾಗೆ ಈ ಥರ ಇದ್ದ ಫೋಟೋನ ಈ ಥರ ಕನ್ವರ್ಟ್ ಮಾಡೋದನ್ನು, ಹಾಗೆ ಈ ಥರ ನಾರ್ಮಲ್ ಫೋಟೋನ ಕೀ ಚೈನ್ ಆಗಿ ಕನ್ವರ್ಟ್ ಮಾಡೋದನ್ನು, ಹಾಗೆ ಈ ನ್ಯಾಚುರಲ್ ಡಾಗ್ ಫೋಟೋವನ್ನು ಕ್ಲೌಡ್ಸ್ ರೀತಿ ಕನ್ವರ್ಟ್ ಮಾಡೋದನ್ನು ಹೇಗೆ ಅಂತ ನಮ್ಮ ಚಾನಲಲ್ಲಿ ನೋಡೋಣ friends. Full video YouTube channel ಇದೆ, ನೋಡಿ ಫ್ರೆಂಡ್ಸ್. ನಮಸ್ತೆ ಸ್ನೇಹಿತರೆ, ಈಗ ಫೋಟೋಸ್ನ ಹೇಗೆ ಕ್ರಿಯೇಟ್ ಮಾಡೋದನ್ನು ನೋಡೋಣ ಫನ್ನಿ ಫ್ರೆಂಡ್ಸ್. ಮೊದಲು ನಿಮ್ಮ chat gpt ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಟೂ ಲೈನ್ಸ್ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಇಮೇಜಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಂತರ ನಿಮಗೆ ಇಲ್ಲಿ ಹಲವಾರು ಫ್ಯೂಚರ್ಸ್ ಕಾಣ್ತವೆ. ಫಾರ್ ಎಕ್ಸಾಂಪಲ್ ನೋಡಿ, ಈ ಥರ ಎಲ್ಲ ಹಲವಾರು ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಎಕ್ಸಾಂಪಲ್ ನೋಡೋಣ. ಇಲ್ಲಿ ಒಂದು ಇರಿಸೆಂಟ್ ಮೆಟಲ್ ಪ್ರೊಡಕ್ಟ್ ಅಂತ ಕಾಣ್ತಾ ಇದೆಯಲ್ಲ, ಇದನ್ನ ಒತ್ತಿದ್ರೆ ಇಲ್ಲಿ ಚೂಸ್ ಅ ಫೋಟೋ ಅಂತ ಬರುತ್ತೆ ಫ್ರೆಂಡ್ಸ್. ಚೂಸ್ ಅ ಫೋಟೋ ಅಂತ ಬಂದ್ಮೇಲೆ ಫೋಟೋ ಚೂಸ್ ಮಾಡಿ ಅಂತ ಬರುತ್ತೆ ಫ್ರೆಂಡ್ಸ್. ಆವಾಗ ಈ ಫೋಟೋನ ಚೂಸ್ ಮಾಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ಇದು ಫೋಟೋ ಚೂಸ್ ಆಗಿ ಈ ತರ ಒಂದು ಬರುತ್ತೆ. ಅದು ಫೋಟೋ ಕನ್ವರ್ಟ್ ಆಗುತ್ತೆ ಫ್ರೆಂಡ್ಸ್. ಅದು ಟೈಮ್ ಲಿಮಿಟ್ ಇರುತ್ತೆ ಫ್ರೆಂಡ್ಸ್. ಈ ತರ ಫೋಟೋ ಕನ್ವರ್ಟ್ ಆಗುತ್ತೆ. ಹೋಗಿ ಮತ್ತೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ಏನೇನು ಮಾಡ್ಬೋದು ಅನ್ನೋದನ್ನ ತೋರಿಸಿರ್ತಾರೆ ಫ್ರೆಂಡ್ಸ್. ನೋಡಿ, ಸ್ಟೈಲಿಶ್ ಫೋಟೋ ರಿಕ್ವೆಸ್ಟ್ ಇದು ಮಾಡ್ಕೊಂಡಿದ್ನಲ್ವಾ ಆವಾಗ ನೋಡಿ ಫ್ರೆಂಡ್ಸ್, ಈ ತರ ಆಗುತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ನೋಡಿ ಫ್ರೆಂಡ್ಸ್, ಈ ಥರ ಆ ನಾರ್ಮಲ್ ಫೋಟೋ ಈ ಥರ ಸ್ಟೈಲಿಶ್ ಆಗಿ ಮೆಟಲ್ ಡಿಟೆಕ್ಟ್ ಆಗಿ ಕನ್ವರ್ಟ್ ಆಯಿತು ಫ್ರೆಂಡ್ಸ್. ಹಾಗೆ ಇದೇ ಥರ ಇನ್ನೊಂದು ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಗೆ ಹಾಗೆ ಇಲ್ಲಿ ನಿಮಗೆ ಎಲ್ಲ ರೀತಿ ಯಾವ ರೀತಿ ಬೇಕು ಆ ರೀತಿ ಮಾಡಿಕೊಡುತ್ತೆ ಫ್ರೆಂಡ್ಸ್ ಇದು. ಹಾಗೆ ಇಲ್ಲಿ ಕ್ಲೌಡ್ ಕ್ಲೌಡ್ಸ್ ಅಂತ ಇದೆಯಲ್ಲ, ಅದನ್ನು ಹತ್ತೋಣ. ಚೂಸ್ ಆ ಫೋಟೋ ಅಂತ ಹತ್ತೋಣ. ಡಾಗ್ ಫೋಟೋ ಹತ್ತೋಣ. ಈಗ ನೋಡಿ ಫ್ರೆಂಡ್ಸ್, ಇದು ರೆಡಿ ಆಗ್ತಾ ಇದೆ. ಈಗ ಹೋಗೋಣ. ಅದು ರೆಡಿ ಆಗಲಿ, ನಾನು ಮೊದಲೇ ಈ ಥರ ಮಾಡ್ಕೊಂಡಿರೋದನ್ನು ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಕ್ಲೌಡ್ ಸಫೈರ್ ನೋಡಿ ಫ್ರೆಂಡ್ಸ್, ನೋಡಿ ಈ ಥರ ಇದ್ದ ಡಾಗ್ ಫೋಟೋನ ನೋಡಿ ಈ ಥರ ಕನ್ವರ್ಟ್ ನಾವು ಈಸಿಯಾಗಿ chat gpt ಯಲ್ಲಿ hidden tricks ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಹಾಗೆ ಇದೇ ಥರ ನೀವು ನಿಮಗೆ ಯಾವ ಥರ ಬೇಕು ಆ ಥರ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಆಗುತ್ತೆ ಫ್ರೆಂಡ್ಸ್. ಹಾಗೆ ಈ ಥರ ಗೋಲ್ಡನ್ ರೀತಿ ಕೂಡ ಮಾಡ್ಕೋಬೋದು, ಈ ಥರ ಫ್ಲವರ್ಸ್ ರೀತಿ, ಹಾಗೆ ಎಲ್ಲ ನಾರ್ಮಲ್ ಎಲ್ಲ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಕೀ ಚೈನ್ ರೀತಿ ಟರ್ನ್ ಇಂಟು ಆ ಕೀ ಚೈನ್ ಅಂತಿದೆಯಲ್ಲ, ಆ ಥರ ಕೀ ಚೈನ್ ರೀತಿ, ಡ್ರಾಯಿಂಗ್ ರೀತಿ, ಕಾರ್ಟೂನ್ ರೀತಿ, ಸ್ಟೈಲ್ ಆಗಿ ಎಲ್ಲ ರೀತಿ ಮಾಡ್ಕೋಬೋದು ಫ್ರೆಂಡ್ಸ್. ಇದು chat gpt ಯಲ್ಲಿ ಒಂದು hidden tricks ಅಂತ ಹೇಳ್ಬೋದು. ಜಾಸ್ತಿ ನನಗೆ ಗೊತ್ತಿರಲ್ಲ ನೋಡಿ ಫ್ರೆಂಡ್ಸ್. ಇದು ಇವತ್ತಿನ ಒಂದು ಫ್ಯಾಕ್ಟ್ ಆಗಿತ್ತು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮಾಡ್ಕೋಬೇಡಿ, ಮರಿಬೇಡಿ ಅಂತ ಹೇಳ್ತಾ thank you for watching friends.